Welcome to my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಹಾಗೂ ಸುಂದ್ರಿ ಅವರು ತುಂಬಾನೇ ಖುಷಿಯಿಂದ ಮನೆಗೆ ವಾಪಸ್ ಬರ್ತಾರೆ. ಇಲ್ಲಿ ಭಾಗ್ಯ ಅವ್ರು ಬರ್ತಿದ್ದಂಗೆ ಕುಸುಮ ಅವ್ರ ಹತ್ರ, ಅತ್ತೆ ನಮ್ಗೆ ಲೈಸೆನ್ಸ್ ಸಿಕ್ಬಿಡ್ತು, ಇನ್ ಮುಂದೆ ಯಾವ ಅಡೆತಡೆ ಇಲ್ಲದೆ ನಾವು ಬಿಸ್ನೆಸ್ ನ ಶುರು ಮಾಡ್ಬೋದು ಅಂತ ಇಲ್ಲಿ ತುಂಬಾ ಖುಷಿಯಲ್ಲಿ ಭಾಗ್ಯ ಅವರು ಕುಸುಮಾಗೆ ಹೇಳ್ತಾರೆ. ಹೌದಾ ಭಾಗ್ಯ, ನಂಗಂತೂ ತುಂಬಾನೇ ಖುಷಿ ಆಯ್ತು ಭಾಗ್ಯ ನಿನ್ ಮಾತ್ ಕೇಳಿ. ನನ್ಗೆ ಗೊತ್ತಿತ್ತು ಭಾಗ್ಯ, ನೀನ್ ಮಾಡ್ತಿರೋ ಒಳ್ಳೆ ಕೆಲ್ಸಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ. ಅದೇನೇನೋ ತೊಂದ್ರೆ ಆಯ್ತು ಅಂತ ಹೇಳ್ತಿದ್ದಲ್ಲ ಭಾಗ್ಯ ಫೋನ್ ಅಲ್ಲಿ, ಏನಾಯ್ತಮ್ಮ ಅಂತ ಇಲ್ಲಿ ಭಾಗ್ಯಂಗೆ ಕುಸುಮ ಅವರು ಪ್ರಶ್ನೆ ಮಾಡ್ತಾರೆ. ಅದ್ ಏನಾಯ್ತು ಅಂತ ಹೇಳಿದ್ರೆ, ಇಷ್ಟೆಲ್ಲ ಮಾಡ್ಸಿದ್ದು ಆ ಕನಿಕಾ ಅತ್ತೆ, ಅವಳು ನನ್ ವಿರುದ್ಧವಾಗಿ ಕಂಪ್ಲೇಂಟ್ ಮಾಡಿಸಿ ಮನೆಗೆ ಬಂದು ಆಫೀಸರ್ ಫುಡ್ ನ ಸೀಸ್ ಮಾಡಿ ಹೋಗಿ, ಹಾಗೆ ಅಲ್ಲಿ ನಂಗೆ ಲೈಸೆನ್ಸ್ ಸಿಗದೆ ಇರೋ ತರ ಯಾವ್ದೋ ಆಫೀಸರ್ ಜೊತೆ ದುಡ್ಡು ಕೊಟ್ಟು ಮಾತುಕತೆ ಮಾಡ್ಕೊಂಡಿದ್ಲು ಅತ್ತೆ ಅಂತ ಇಲ್ಲಿ ಭಾಗ್ಯ ಅವರು ಕುಸುಮಾಗೆ ಹೇಳ್ತಾರೆ. ಆಮೇಲೆ ಏನಾಯ್ತಮ್ಮ ಭಾಗ್ಯ ಅಂತ ಇಲ್ಲಿ ಕುಸುಮ ಕೇಳಿದಾಗ, ಏನು ಇಲ್ಲ ಅತ್ತೆ, ಯಾವತ್ತಿದ್ರು ಒಳ್ಳೆತನಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ಹಾಗೆ ಅಲ್ಲಿರೋ ಡೈರೆಕ್ಟರ್ ಒಬ್ರು ನನ್ನ ಫುಡ್ ಅನ್ನ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ನಮ್ಗೆ ಸೈನ್ ಮಾಡ್ಕೊಟ್ಟು ಲೈಸೆನ್ಸ್ ಕೊಟ್ರು ಅಂತ ಇತ್ತ ಭಾಗ್ಯ ಅವರು ಕುಸುಮಾಗೆ ಹೇಳ್ತಾರೆ. ಆಗ ಕುಸುಮ ಅವ್ರಿಗೆ ಒಳ್ಳೇದಾಯ್ತಮ್ಮ ಅಂತ ಹೇಳಿ ಇಲ್ಲಿ ಕುಸುಮ ಅವರು, ನೋಡ್ದೇನ್ರಿ ಸುನಂದ ಅವ್ರೆ, ಇಷ್ಟ ದಿನ ಭಾಗ್ಯ ಏನೇ ಮಾಡಿದ್ರು ತಪ್ಪುನ ಕಂಡಿಡಿತಿದ್ರಲ್ಲ, ಇವತ್ತು ನೋಡಿದ್ರ ನನ್ ಸೊಸೆನ ಅವಳ್ ಮಾಡೋ ಒಳ್ಳೆ ಕೆಲ್ಸಕ್ಕೆ ದೇವ್ರು ಪ್ರತಿಫಲ ಕೊಟ್ಟೆ ಕೊಡ್ತಾರೆ, ಹಾಗಾಗಿ ಅವಳಿಗೆ ಲೈಸೆನ್ಸ್ ಸಿಕ್ಕಿದೆ ನೋಡ್ರಿ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಸುನಂದಾಗೆ ಹೇಳ್ತಿರ್ತಾರೆ. ಅಂತ ಕನಿಕಾ ಅಂತ ದುಡ್ಡಿರೋ ವ್ಯಕ್ತಿಗಿಂತ ಒಳ್ಳೆ ಮಾತು ಹಾಗೂ ಒಳ್ಳೆ ನಡತೆಯಿಂದ ನನ್ ಸೊಸೆ ಭಾಗ್ಯ ಇವತ್ತು ಅವಳ ಮುಂದೆ ಗೆದ್ದಿದ್ದಾಳೆ ಅಂತ ಇಲ್ಲಿ ಕುಸುಮ ಅವರು ಸುನಂದಾಗೆ ಹೇಳ್ತಾರೆ. ಆಗ ಸುನಂದ ಅವ್ರಿಗೂ ತುಂಬಾನೇ ಖುಷಿ ಆಗುತ್ತೆ ತನ್ ಮಗಳಿಗೆ ಲೈಸೆನ್ಸ್ ಸಿಕ್ಕಿರೋದ್ರಿಂದ. ಹಾಗೆ ಇಲ್ಲಿ ಕುಸುಮ ಅವರು ಇವತ್ ರಾತ್ರಿ ಎಲ್ಲರೂ ರೆಡಿಯಾಗಿ ಅಂತ ಮನೆಯವ್ರಿಗೆಲ್ಲರಿಗೂ ಕುಸುಮ ಅವರು ಹೇಳ್ತಾರೆ. ಆಗ ಭಾಗ್ಯ ಅವರು, ಎಲ್ಲಿಗತ್ತೆ, ಎಲ್ಲಿಗೆ ಹೋಗ್ತಿದೀವಿ ನಾವು ಅಂತ ಇಲ್ಲಿ ಭಾಗ್ಯ ಅವರು ಕುಸುಮನ ಕೇಳ್ತಾರೆ. ಮತ್ತೆ ನಂಗೆ ಲೈಸೆನ್ಸ್ ಸಿಕ್ಕಿರೋದಕ್ಕೆ ಏನಾದ್ರು ಮನೇಲೆ ಏನಾದ್ರು ಪಾರ್ಟಿಗೆ ಹೋಗ್ತಿದೀವಾ ಅಂತ ಹೇಳಿ ಇಲ್ಲಿ ಸುಂದ್ರಿ ಅವರು ಕುಸುಮ ಅವ್ರನ್ನ ಕೇಳ್ತಿರ್ತಾರೆ. ಅಂತ ಇಲ್ಲಿ ಪೂಜಾ ಅವರು ಕುಸುಮ ಅವ್ರನ್ನ ಕೇಳ್ತಾರೆ. ಅಲ್ಲ ಕಣೆ ಪೂಜಾ, ಮನೇಲೆ ಕೇಟ್ರಿಂಗ್ ಮಾಡ್ತಿರ್ಬೇಕಾದ್ರೆ ಅದು ಈ ಭಾಗ್ಯ ಮಾಡೋರು ರುಚಿಯಾಗಿ ಊಟ ಮಾಡ್ತಿರ್ಬೇಕಾದ್ರೆ ನಾವ್ ಯಾಕಮ್ಮ ಹೋಟ್ಲಿಗೆ ಊಟಕ್ಕೆ ಹೋಗ್ಬೇಕು, ನಿಂಗೇನ್ ಬುದ್ಧಿ ಇಲ್ವಾ ಪೂಜಾ ಅಂತ ಕುಸುಮ ಅವರು ಪೂಜಾಗೆ ಹೇಳ್ತಾರೆ. ಒಟ್ನಲ್ಲಿ ಈ ಪೂಜಾ, ಗುಂಡಣ್ಣ, ಆ ತನ್ವಿಗೆ ಹೊರಗಡೆ ಹೋಗಿ ಊಟ ಮಾಡೋದು ಅಂದ್ರೆ ಒಂಥರ ಖುಷಿ ಅಲ್ವಾ? ಅಲ್ಲ, ಭಾಗ್ಯನೇ ಚೆನ್ನಾಗಿ 5 ಸ್ಟಾರ್ ಅಲ್ಲಿ ಹೋಟೆಲ್ ಅಲ್ಲಿ ಮಾಡೋ ತರ ಅಡ್ಗೆ ಮಾಡ್ತಾಳೆ, ಅಂತದ್ರಲ್ಲಿ ಹೊರಗಡೆ ಹೋಗಿ ಊಟ ಮಾಡೋಣ ಅಂತೀರಲ್ಲ, ಅದೆಲ್ಲ ಇಲ್ಲ, ನಾವು ಯಾರ್ದೋ ಮನೆಗೆ ಊಟಕ್ಕೆ ಹೋಗ್ತಿದೀವಿ, ಆ ಊಟಕ್ಕೆ ಅವ್ರ ಮನೇಲಿರೋ ಮಾಡಿರೋ ಊಟ ಮಾಡಲ್ಲ ಕಣ್ರಪ್ಪ, ನಮ್ ಮನೆಯಿಂದ ಊಟ ಮಾಡ್ಕೊಂಡು ಅವ್ರ ಮನೇಲಿ ಊಟ ಮಾಡಕ್ಕೆ ಅಂತ ಹೋಗ್ತಿದೀವಿ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಅಲ್ಲ ಅತ್ತೆ, ಎಲ್ಲ ಸರಿ, ಯಾರ್ ಮನೆಗ್ ಹೋಗ್ತಿದೀವಿ, ಯಾಕೆಂದ್ರೆ ನಮ್ಗೆ ಇಲ್ಲಿ ಅಷ್ಟೊಂದು ಪರಿಚಯ ಇರೋಂತವ್ರು ಯಾರು ಇಲ್ವಲ್ಲ ಅತ್ತೆ, ಇದ್ರೆ ಅಕ್ಕಪಕ್ಕದವ್ರು ಸ್ವಲ್ಪ ಜನ ಇರ್ಬೋದು, ಅದ್ ಬಿಟ್ರೆ ಇನ್ಯಾರು ಇಲ್ವಲ್ಲ, ನಾವ್ ಯಾವ ಮನೆಗೆ ಹೋಗ್ತಿದೀವಿ ಅಂತ ಇಲ್ಲಿ ಭಾಗ್ಯ ಅವರು ಕುಸುಮಾನ ಕೇಳ್ತಾರೆ. ಅಯ್ಯೋ ಭಾಗ್ಯ, ಯಾಕೆ ತಲೆ ಕೆಡ್ಸ್ಕೊತೀಯ ಭಾಗ್ಯ, ಒಟ್ನಲ್ಲಿ ನಾನು ಕರ್ಕೊಂಡ್ ಹೋಗ್ತೀನಿ, ಹಾಗೆ ನಾನು ಹೇಳಿರೋ ಅಡ್ಗೆನೆಲ್ಲ ಎಲ್ಲ ಪ್ಯಾಕ್ ಮಾಡ್ಕೋಬಿಡಿ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಹಾಗೆ ಇಲ್ಲಿ ಎಲ್ಲರೂ ಚೆನ್ನಾಗಿ ರೆಡಿ ಆಗಿ ಬಾಕ್ಸ್ ನ ರೆಡಿ ಮಾಡ್ಕೊಂಡು ಎಲ್ಲರೂ ಹೋಗ್ತಿರ್ತಾರೆ. ಆಗ ಸುನಂದ ಅವರು, ಅಲ್ಲ ಬೀಗ್ತಿ ಅಮ್ಮ, ಈ ತರ ಎಲ್ಲ ರೆಡಿ ಮಾಡಿಸಿ ಕರ್ಕೊಂಡ್ ಹೋಗ್ತಿದ್ದೀರಲ್ಲ, ಅಲ್ಲ ಎಲ್ಲಿ ಕರ್ಕೊಂಡ್ ಹೋಗ್ತಿದ್ದೀರಾ ಅಂತ ನಾರು ಹೇಳ್ಬಾರ್ದ ನೀವು, ಯಾರಿಗೆ ಊಟ ಎಲ್ಲ ಹೇಳಿ ಅಂತ ಇಲ್ಲಿ ಸುನಂದ ಅವ್ರು ಹೇಳಿದಾಗ ಭಾಗ್ಯ ಅವರು ಕೂಡ ಹೇಳಿ ಅತ್ತೆ, ಯಾರಿಗೋಸ್ಕರ ಇದನ್ನೆಲ್ಲ ತಗೊಂಡ್ ಹೋಗ್ತಿದೀವಿ ಅಂತ ಇಲ್ಲಿ ಭಾಗ್ಯ ಅವರು ಕೇಳಿದಾಗ, ನಾವೆಲ್ಲ ಹೋಗ್ತಿರೋದು ಯಾರ್ದೋ ಮನೆಗೆಲ್ಲ, ಕನಿಕಾ ಆಫೀಸ್ಗೆ ಅಂತ ಇಲ್ಲಿ ಕುಸುಮ ಅವರು ಹೇಳಿದಾಗ ಎಲ್ಲರಿಗೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಅತ್ತೆ ಏನ್ ಹೇಳ್ತಿದ್ದೀರಾ, ಆ ಕನಿಕಾ ಆಫೀಸ್ಗೆ ನಾವೆಲ್ಲ ಹೋಗ್ತಿದೀವಿ, ಅದು ಈ ಊಟನ ತಗೊಂಡು? ಮೊದ್ಲೇ ಒಂದ್ಸತಿ ನಾವು ಆಫೀಸ್ಗೆ ಹೋದಾಗ ಎಷ್ಟೆಲ್ಲ ಅವಮಾನ ಮಾಡಿದಾಳೆ ಅವಳು, ನಿಮ್ಗೆ ಮತ್ತೆ ಮಾವಂಗೆ ಅಷ್ಟೆಲ್ಲ ಅವಮಾನ ಮಾಡಿರೋ ಕನಿಕಾ ಆಫೀಸ್ಗೆ ನಾವು ಮತ್ತೆ ಖಾಲಿ ಇಡ್ಬೇಕಾ? ಸಾಧ್ಯನೇ ಇಲ್ಲ ಅತ್ತೆ, ಬೇಡ ಹೋಗೋದು ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಇಲ್ಲ ಭಾಗ್ಯ, ಹಾಗೆಲ್ಲ ಆಗಲ್ಲ, ನಿನ್ಗೆ ಕಷ್ಟಪಟ್ಟು ನಿನ್ನ ಮಾಡಿರೋ ಪ್ರಯತ್ನಕ್ಕೆ ಈಗ ಲೈಸೆನ್ಸ್ ಸಿಕ್ಕಿದೆ, ಹಾಗಾಗಿ ಈ ಊಟನೆಲ್ಲ ತಗೊಂಡು ಕನಿಕಾ ಆಫೀಸಲ್ಲಿದ್ದಾರ ಎಲ್ಲಾರ್ಗು ನಾನು ಕೊಡ್ಲೇಬೇಕು. ನಾವು ಎಲ್ಲರಿಗೂ ಊಟ ಕೊಡೋ ನೋಡಿ ಕನಿಕಾ ತುಂಬಾನೇ ಹೊಟ್ಟೆ ಉರ್ಕೋಬೇಕು, ನೀನೇನು ಅಂತ ಅವಳಿಗೆ ಗೊತ್ತಾಗ್ಬೇಕು, ಇನ್ನೊಂದ್ಸತಿ ನಿನ್ ತಂಟೆಗೆ ಅವಳು ಬರ್ಬಾರ್ದು ಬಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಅಲ್ಲ ಬೀಗ್ತಿ ಅಮ್ಮ, ಸುಮ್ನೆ ಇದ್ರೆ ಆಗಲ್ವಾ, ಮತ್ತೆ ಅವಳನ್ನ ಯಾಕೆ ಎದ್ರಾಕೋಬೇಕು ನೀವೇ ಹೇಳಿ ಅಂತ ಇಲ್ಲಿ ಸುನಂದ ಅವರು ಕುಸುಮ ಅವ್ರಿಗೆ ಕೇಳ್ತಾರೆ. ಅಯ್ಯೋ ಏನೋ ಆಗಲ್ಲ ಬೀಗ್ತಮ್ಮ, ಬನ್ನಿ, ನನ್ ಸೊಸೆ ಮುಂದೆ ಇವಾಗ ಅವಳಿಗೆ ನಿಂತ್ಕೊಳಕ್ ಆಗಲ್ಲ ಎದುರಿಸಿ ಅಂತ ಅವಳಿಗೂ ಚೆನ್ನಾಗ್ ಗೊತ್ತಿರುತ್ತೆ, ನೀವ್ ಯಾರು ತಲೆ ಕೆಡ್ಸ್ಕೊಡಿ ಬನ್ನಿ ಅಂತ ಹೇಳಿ ಎಲ್ರು ಹೋಗ್ತಾರೆ. ಹಾಗೆ ಇಲ್ಲಿ ಕನಿಕಾ ಅವ್ರಿಗೆ ಭಾಗ್ಯ ಹಾಗೂ ಭಾಗ್ಯ ಮನೆಯವರೆಲ್ಲ ಬಂದಿರೋದನ್ನ ತಿಳಿದು ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಅದ್ ಸರಿ, ಇವ್ರೆಲ್ಲ ಯಾಕ್ ಬಂದಿದ್ದಾರೆ, ಇವ್ರಿಗೇನ್ ಬುದ್ಧಿ ಇಲ್ವಾ, ಒಳಗಡೆ ಕಳ್ಸಿ ಅಂತ ಇಲ್ಲಿ ಕನಿಕಾ ಹೇಳ್ತಾರೆ. ಆಮೇಲೆ ಇಲ್ಲಿ ಆಫೀಸ್ಗೆ ಹೋಗ್ತಿದ್ದಂಗೆ ಯಾರು ಊಟ ಮಾಡ್ಬೇಡಿ, ಇವತ್ತು ನಮ್ಮನೆ ಕೈ ತುತ್ತು ಊಟನೇ ಎಲ್ಲರಿಗೂ ಊಟ ಮಾಡ್ತೀವಿ, ಯಾಕೆ ಅಂದ್ರೆ ನಿಮ್ ಬಾಸ್ ಇದ್ದಾಳಲ್ಲ ಕನಿಕಾ, ಅವಳ ವಿರುದ್ಧನೇ ನಿಂತು ನನ್ ಸೊಸೆ ಗೆದ್ದು ಲೈಸೆನ್ಸ್ ತಗೊಂಡಿದ್ದಾಳೆ, ಹಾಗಾಗಿ ನಾವು ಇವತ್ತು ಎಲ್ಲಾರ್ಗೂ ಅನ್ನದಾನ ಮಾಡ್ತಿದೀವಿ ಅಂತ ಇಲ್ಲಿ ಕುಸುಮ ಹೇಳ್ತಿದ್ದಂಗೆ ಆ ಕಡೆ ಕನಿಕಾ ಅವ್ರಿಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಇಲ್ಲಿಗೆ ಸೋಮವಾರದ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.